ಸರ್ಕಾರಿ ಶಾಲೆಯ ಉಳುವಿಗೆ ಶಿಕ್ಷಕರ ವಿನೂತನ ಪ್ರಯತ್ನ ಆಗ್ತಾ ಇದೆ. ಚಿತ್ರದುರ್ಗದ ಸರ್ಕಾರಿ ಶಾಲೆ ಶಿಕ್ಷಕರ ಕೆಲಸಕ್ಕೆ ಜನ ಫಿದಾಗಿದ್ದಾರೆ. ಅಂಥ ಕಾರ್ಯಕ್ಕೆ ಮುಂದಾಗಿದ್ದಾರೆ ಶಿಕ್ಷಕರು. ವಿನೂತನ ಪ್ರಯತ್ನ ಮಾಡ್ತಾ ಇದ್ದಾರೆ. ಮಕ್ಕಳು ಶಾಲೆಗೆ ಬರಲು ಆಟೋ ಖರ್ಚನ್ನ ಶಿಕ್ಷಕರೇ ಭರಿಸ್ತಾ ಇದ್ದಾರೆ. ಇದಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಸದ್ಯ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರೋದು 128 ವಿದ್ಯಾರ್ಥಿಗಳು. ಅದರಲ್ಲಿ ಒಂದಿಷ್ಟು ಜನ ಶಾಲೆಯಿಂದ ದೂರ ಉಳಿದಿದ್ದಾರೆ. ಆ ಮಕ್ಕಳು ಮತ್ತೆ ಶಾಲೆಗೆ ಬರಬೇಕು ಅನ್ನುವಂತ ಹಿತದೃಷ್ಟಿಯಿಂದ ಶಾಲಾ ಶಿಕ್ಷಕರೇ ವಿನೂತನ ಕಾರ್ಯ ಮಾಡ್ತಿದ್ದಾರೆ. ಆಟೋಗಳಿಗೆ ತಾವೇ ಶುಲ್ಕವನ್ನ ಭರ್ತಿ ಮಾಡ್ತಾ ಇರೋದು, ದುಡ್ಡು ಕೊಡ್ತಾ ಇದ್ದಾರೆ ಆಟೋಗಳಿಗೆ. ಈ ಮೂಲಕವಾಗಿ ಶಾಲೆಯಿಂದ ದೂರ ಉಳಿದಂತಹ ಮಕ್ಕಳನ್ನ ಮತ್ತೆ ಶಾಲೆಯತ್ತ ಸೆಳೆಯುವಂತಹ ಪ್ರಯತ್ನ, ವಿನೂತನವಾದಂತಹ ಪ್ರಯತ್ನ. ಈ ಪ್ರಯತ್ನಕ್ಕೆ ಜನಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಶಿಕ್ಷಕರ ವಿನೂತನವಾದಂತಹ ಕೆಲಸ ಶೆಹಬಾಸ್ ಹೇಳ್ತಾ ಇದ್ದಾರೆ ಜನ.
ಡಿವೈಡರ್ ಮೇಲೆ ನುಗ್ಗಿ ಸಿಮೆಂಟ್ ಟ್ಯಾಂಕರ್ ಬಸ್ ಓವರ್ಟೇಕ್ ಮಾಡಲು ಹೋಗಿ ಅವಘಡ. ಮುಧೋಳ ತಾಲೂಕಿನ ಲೋಕಾಪುರ ಪಟ್ಟಣ ಹೊರವಲಯದಲ್ಲಿ ಘಟನೆ.
ಬಳ್ಳಾರಿಯಲ್ಲಿ ಮತ್ತೋರ್ವ ಬಾಣಂತಿ ಸಾವು. ಸಂಡೂರು ಮೂಲದ ಐಶ್ವರ್ಯ ಕೊಪ್ಪಳ ಜಿಲ್ಲಾಸ್ಪತ್ರೆಯಲ್ಲಿ ಕೊನೆಯುಸಿರು. ಫುಡ್ ಪಾಯ್ಸನ್ನಿಂದ ಮೃತಪಟ್ಟಿರುವ ಶಂಕೆ. ಶಿಕ್ಷಕರು ವಿನೂತನ ಪ್ರಯತ್ನ ಮಾಡ್ತಾ ಇದ್ದಾರೆ. ಮಕ್ಕಳು ಶಾಲೆಗೆ ಬರಲು ಆಟೋ ಖರ್ಚನ್ನ ಶಿಕ್ಷಕರೇ ಭರಿಸ್ತಾ ಇದ್ದಾರೆ. ಇದಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಸದ್ಯ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರೋದು 128 ವಿದ್ಯಾರ್ಥಿಗಳು. ಅದರಲ್ಲಿ ಒಂದಿಷ್ಟು ಜನ ಶಾಲೆಯಿಂದ ದೂರ ಉಳಿದಿದ್ದಾರೆ. ಆ ಮಕ್ಕಳು ಮತ್ತೆ ಶಾಲೆಗೆ ಬರಬೇಕು ಅನ್ನುವಂತ ಹಿತದೃಷ್ಟಿಯಿಂದ ಶಾಲಾ ಶಿಕ್ಷಕರೇ ವಿನೂತನ ಕಾರ್ಯ ಮಾಡ್ತಿದ್ದಾರೆ. ಆಟೋಗಳಿಗೆ ತಾವೇ ಶುಲ್ಕವನ್ನ ಭರ್ತಿ ಮಾಡ್ತಾ ಇರೋದು, ದುಡ್ಡು ಕೊಡ್ತಾ ಇದ್ದಾರೆ ಆಟೋಗಳಿಗೆ. ಈ ಮೂಲಕವಾಗಿ ಶಾಲೆಯಿಂದ ದೂರ ಉಳಿದಂತಹ ಮಕ್ಕಳನ್ನ ಮತ್ತೆ ಶಾಲೆಯತ್ತ ಸೆಳೆಯುವಂತಹ ಪ್ರಯತ್ನ, ವಿನೂತನವಾದಂತಹ ಪ್ರಯತ್ನ. ಈ ಪ್ರಯತ್ನಕ್ಕೆ ಜನಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಶಿಕ್ಷಕರ ವಿನೂತನವಾದಂತಹ ಕೆಲಸ ಶೆಹಬಾಸ್ ಹೇಳ್ತಾ ಇದ್ದಾರೆ ಜನ. ಶಿಕ್ಷಕರು ವಿನೂತನ ಪ್ರಯತ್ನ ಮಾಡ್ತಾ ಇದ್ದಾರೆ. ಮಕ್ಕಳು ಶಾಲೆಗೆ ಬರಲು ಆಟೋ ಖರ್ಚನ್ನ ಶಿಕ್ಷಕರೇ ಭರಿಸ್ತಾ ಇದ್ದಾರೆ. ಇದಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಸದ್ಯ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರೋದು 128 ವಿದ್ಯಾರ್ಥಿಗಳು.
ಅದರಲ್ಲಿ ಒಂದಿಷ್ಟು ಜನ ಶಾಲೆಯಿಂದ ದೂರ ಉಳಿದಿದ್ದಾರೆ. ಆ ಮಕ್ಕಳು ಮತ್ತೆ ಶಾಲೆಗೆ ಬರಬೇಕು ಅನ್ನುವಂತ ಹಿತದೃಷ್ಟಿಯಿಂದ ಶಾಲಾ ಶಿಕ್ಷಕರೇ ವಿನೂತನ ಕಾರ್ಯ ಮಾಡ್ತಿದ್ದಾರೆ. ಆಟೋಗಳಿಗೆ ತಾವೇ ಶುಲ್ಕವನ್ನ ಭರ್ತಿ ಮಾಡ್ತಾ ಇರೋದು, ದುಡ್ಡು ಕೊಡ್ತಾ ಇದ್ದಾರೆ ಆಟೋಗಳಿಗೆ. ಈ ಮೂಲಕವಾಗಿ ಶಾಲೆಯಿಂದ ದೂರ ಉಳಿದಂತಹ ಮಕ್ಕಳನ್ನ ಮತ್ತೆ ಶಾಲೆಯತ್ತ ಸೆಳೆಯುವಂತಹ ಪ್ರಯತ್ನ, ವಿನೂತನವಾದಂತಹ ಪ್ರಯತ್ನ. ಈ ಪ್ರಯತ್ನಕ್ಕೆ ಜನಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಶಿಕ್ಷಕರ ವಿನೂತನವಾದಂತಹ ಕೆಲಸ ಶಹಬಾಸ್ ಹೇಳ್ತಾ ಇದ್ದಾರೆ ಜನ. ಶಿಕ್ಷಕರು ವಿನೂತನ ಪ್ರಯತ್ನ ಮಾಡ್ತಾ ಇದ್ದಾರೆ. ಮಕ್ಕಳು ಶಾಲೆಗೆ ಬರಲು ಆಟೋ ಖರ್ಚನ್ನ ಶಿಕ್ಷಕರೇ ಭರಿಸ್ತಾ ಇದ್ದಾರೆ. ಇದಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಸದ್ಯ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರೋದು 128 ವಿದ್ಯಾರ್ಥಿಗಳು. ಅದರಲ್ಲಿ ಒಂದಿಷ್ಟು ಜನ ಶಾಲೆಯಿಂದ ದೂರ ಉಳಿದಿದ್ದಾರೆ. ಆ ಮಕ್ಕಳು ಮತ್ತೆ ಶಾಲೆಗೆ ಬರಬೇಕು ಅನ್ನುವಂತ ಹಿತದೃಷ್ಟಿಯಿಂದ ಶಾಲಾ ಶಿಕ್ಷಕರೇ ವಿನೂತನ ಕಾರ್ಯ ಮಾಡ್ತಿದ್ದಾರೆ. ಆಟೋಗಳಿಗೆ ತಾವೇ ಶುಲ್ಕವನ್ನ ಭರ್ತಿ ಮಾಡ್ತಾ ಇರೋದು, ದುಡ್ಡು ಕೊಡ್ತಾ ಇದ್ದಾರೆ ಆಟೋಗಳಿಗೆ. ಈ ಮೂಲಕವಾಗಿ ಶಾಲೆಯಿಂದ ದೂರ ಉಳಿದಂತಹ ಮಕ್ಕಳನ್ನ ಮತ್ತೆ ಶಾಲೆಯತ್ತ ಸೆಳೆಯುವಂತಹ ಪ್ರಯತ್ನ, ವಿನೂತನವಾದಂತಹ ಪ್ರಯತ್ನ. ಈ ಪ್ರಯತ್ನಕ್ಕೆ ಜನಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಶಿಕ್ಷಕರ ವಿನೂತನವಾದಂತಹ ಕೆಲಸ ಶಹಬಾಸ್ ಹೇಳ್ತಾ ಇದ್ದಾರೆ ಜನ. ಸರ್ಕಾರಿ ಶಾಲೆಯ ಉಳುವಿಗೆ ಶಿಕ್ಷಕರ ವಿನೂತನ ಪ್ರಯತ್ನ ಆಗ್ತಾ ಇದೆ. ಚಿತ್ರದುರ್ಗದ ಸರ್ಕಾರಿ ಶಾಲೆ ಶಿಕ್ಷಕರ ಕೆಲಸಕ್ಕೆ ಜನ ಫಿದಾಗಿದ್ದಾರೆ. ಅಂಥ ಕಾರ್ಯಕ್ಕೆ ಮುಂದಾಗಿದ್ದಾರೆ ಶಿಕ್ಷಕರು. ವಿನೂತನ ಪ್ರಯತ್ನ ಮಾಡ್ತಾ ಇದ್ದಾರೆ. ಮಕ್ಕಳು ಶಾಲೆಗೆ ಬರಲು ಆಟೋ ಖರ್ಚನ್ನ ಶಿಕ್ಷಕರೇ ಭರಿಸ್ತಾ ಇದ್ದಾರೆ. ಇದಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಸದ್ಯ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರೋದು 128 ವಿದ್ಯಾರ್ಥಿಗಳು. ಅದರಲ್ಲಿ ಒಂದಿಷ್ಟು ಜನ ಶಾಲೆಯಿಂದ ದೂರ ಉಳಿದಿದ್ದಾರೆ. ಆ ಮಕ್ಕಳು ಮತ್ತೆ ಶಾಲೆಗೆ ಬರಬೇಕು ಅನ್ನುವಂತ ಹಿತದೃಷ್ಟಿಯಿಂದ ಶಾಲಾ ಶಿಕ್ಷಕರೇ ವಿನೂತನ ಕಾರ್ಯ ಮಾಡ್ತಿದ್ದಾರೆ. ಆಟೋಗಳಿಗೆ ತಾವೇ ಶುಲ್ಕವನ್ನ ಭರ್ತಿ ಮಾಡ್ತಾ ಇರೋದು, ದುಡ್ಡು ಕೊಡ್ತಾ ಇದ್ದಾರೆ ಆಟೋಗಳಿಗೆ. ಈ ಮೂಲಕವಾಗಿ ಶಾಲೆಯಿಂದ ದೂರ ಉಳಿದಂತಹ ಮಕ್ಕಳನ್ನ ಮತ್ತೆ ಶಾಲೆಯತ್ತ ಸೆಳೆಯುವಂತಹ ಪ್ರಯತ್ನ, ವಿನೂತನವಾದಂತಹ ಪ್ರಯತ್ನ. ಈ ಪ್ರಯತ್ನಕ್ಕೆ ಜನಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಶಿಕ್ಷಕರ ವಿನೂತನವಾದಂತಹ ಕೆಲಸ ಶಹಬಾಸ್ ಹೇಳ್ತಾ ಇದ್ದಾರೆ ಜನ.
ಡಿವೈಡರ್ ಮೇಲೆ ನುಗ್ಗಿ ಸಿಮೆಂಟ್ ಟ್ಯಾಂಕರ್ ಬಸ್ ಓವರ್ಟೇಕ್ ಮಾಡಲು ಹೋಗಿ ಅವಘಡ. ಮುಧೋಳ ತಾಲೂಕಿನ ಲೋಕಾಪುರ ಪಟ್ಟಣ ಹೊರವಲಯದಲ್ಲಿ ಘಟನೆ.
ಬಳ್ಳಾರಿಯಲ್ಲಿ ಮತ್ತೋರ್ವ ಬಾಣಂತಿ ಸಾವು. ಸಂಡೂರು ಮೂಲದ ಐಶ್ವರ್ಯ ಕೊಪ್ಪಳ ಜಿಲ್ಲಾಸ್ಪತ್ರೆಯಲ್ಲಿ ಕೊನೆಯುಸಿರು. ಫುಡ್ ಪಾಯ್ಸನ್ನಿಂದ ಮೃತಪಟ್ಟಿರುವ ಶಂಕೆ. ಶಿಕ್ಷಕರು ವಿನೂತನ ಪ್ರಯತ್ನ ಮಾಡ್ತಾ ಇದ್ದಾರೆ. ಮಕ್ಕಳು ಶಾಲೆಗೆ ಬರಲು ಆಟೋ ಖರ್ಚನ್ನ ಶಿಕ್ಷಕರೇ ಭರಿಸ್ತಾ ಇದ್ದಾರೆ. ಇದಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಸದ್ಯ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರೋದು 128 ವಿದ್ಯಾರ್ಥಿಗಳು. ಅದರಲ್ಲಿ ಒಂದಿಷ್ಟು ಜನ ಶಾಲೆಯಿಂದ ದೂರ ಉಳಿದಿದ್ದಾರೆ. ಆ ಮಕ್ಕಳು ಮತ್ತೆ ಶಾಲೆಗೆ ಬರಬೇಕು ಅನ್ನುವಂತ ಹಿತದೃಷ್ಟಿಯಿಂದ ಶಾಲಾ ಶಿಕ್ಷಕರೇ ವಿನೂತನ ಕಾರ್ಯ ಮಾಡ್ತಿದ್ದಾರೆ. ಆಟೋಗಳಿಗೆ ತಾವೇ ಶುಲ್ಕವನ್ನ ಭರ್ತಿ ಮಾಡ್ತಾ ಇರೋದು, ದುಡ್ಡು ಕೊಡ್ತಾ ಇದ್ದಾರೆ ಆಟೋಗಳಿಗೆ. ಈ ಮೂಲಕವಾಗಿ ಶಾಲೆಯಿಂದ ದೂರ ಉಳಿದಂತಹ ಮಕ್ಕಳನ್ನ ಮತ್ತೆ ಶಾಲೆಯತ್ತ ಸೆಳೆಯುವಂತಹ ಪ್ರಯತ್ನ, ವಿನೂತನವಾದಂತಹ ಪ್ರಯತ್ನ. ಈ ಪ್ರಯತ್ನಕ್ಕೆ ಜನಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಶಿಕ್ಷಕರ ವಿನೂತನವಾದಂತಹ ಕೆಲಸ ಶಹಬಾಸ್ ಹೇಳ್ತಾ ಇದ್ದಾರೆ ಜನ. ಶಿಕ್ಷಕರು ವಿನೂತನ ಪ್ರಯತ್ನ ಮಾಡ್ತಾ ಇದ್ದಾರೆ. ಮಕ್ಕಳು ಶಾಲೆಗೆ ಬರಲು ಆಟೋ ಖರ್ಚನ್ನ ಶಿಕ್ಷಕರೇ ಭರಿಸ್ತಾ ಇದ್ದಾರೆ. ಇದಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಸದ್ಯ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರೋದು 128 ವಿದ್ಯಾರ್ಥಿಗಳು. ಅದರಲ್ಲಿ ಒಂದಿಷ್ಟು ಜನ ಶಾಲೆಯಿಂದ ದೂರ ಉಳಿದಿದ್ದಾರೆ. ಆ ಮಕ್ಕಳು ಮತ್ತೆ ಶಾಲೆಗೆ ಬರಬೇಕು ಅನ್ನುವಂತ ಹಿತದೃಷ್ಟಿಯಿಂದ ಶಾಲಾ ಶಿಕ್ಷಕರೇ ವಿನೂತನ ಕಾರ್ಯ ಮಾಡ್ತಿದ್ದಾರೆ. ಆಟೋಗಳಿಗೆ ತಾವೇ ಶುಲ್ಕವನ್ನ ಭರ್ತಿ ಮಾಡ್ತಾ ಇರೋದು, ದುಡ್ಡು ಕೊಡ್ತಾ ಇದ್ದಾರೆ ಆಟೋಗಳಿಗೆ. ಈ ಮೂಲಕವಾಗಿ ಶಾಲೆಯಿಂದ ದೂರ ಉಳಿದಂತಹ ಮಕ್ಕಳನ್ನ ಮತ್ತೆ ಶಾಲೆಯತ್ತ ಸೆಳೆಯುವಂತಹ ಪ್ರಯತ್ನ, ವಿನೂತನವಾದಂತಹ ಪ್ರಯತ್ನ. ಈ ಪ್ರಯತ್ನಕ್ಕೆ ಜನಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಶಿಕ್ಷಕರ ವಿನೂತನವಾದಂತಹ ಕೆಲಸ ಶಹಬಾಸ್ ಹೇಳ್ತಾ ಇದ್ದಾರೆ ಜನ. ಶಿಕ್ಷಕರು ವಿನೂತನ ಪ್ರಯತ್ನ ಮಾಡ್ತಾ ಇದ್ದಾರೆ. ಮಕ್ಕಳು ಶಾಲೆಗೆ ಬರಲು ಆಟೋ ಖರ್ಚನ್ನ ಶಿಕ್ಷಕರೇ ಭರಿಸ್ತಾ ಇದ್ದಾರೆ. ಇದಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಸದ್ಯ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರೋದು 128 ವಿದ್ಯಾರ್ಥಿಗಳು. ಅದರಲ್ಲಿ ಒಂದಿಷ್ಟು ಜನ ಶಾಲೆಯಿಂದ ದೂರ ಉಳಿದಿದ್ದಾರೆ. ಆ ಮಕ್ಕಳು ಮತ್ತೆ ಶಾಲೆಗೆ ಬರಬೇಕು ಅನ್ನುವಂತ ಹಿತದೃಷ್ಟಿಯಿಂದ ಶಾಲಾ ಶಿಕ್ಷಕರೇ ವಿನೂತನ ಕಾರ್ಯ ಮಾಡ್ತಿದ್ದಾರೆ. ಆಟೋಗಳಿಗೆ ತಾವೇ ಶುಲ್ಕವನ್ನ ಭರ್ತಿ ಮಾಡ್ತಾ ಇರೋದು, ದುಡ್ಡು ಕೊಡ್ತಾ ಇದ್ದಾರೆ ಆಟೋಗಳಿಗೆ. ಈ ಮೂಲಕವಾಗಿ ಶಾಲೆಯಿಂದ ದೂರ ಉಳಿದಂತಹ ಮಕ್ಕಳನ್ನ ಮತ್ತೆ ಶಾಲೆಯತ್ತ ಸೆಳೆಯುವಂತಹ ಪ್ರಯತ್ನ, ವಿನೂತನವಾದಂತಹ ಪ್ರಯತ್ನ. ಈ ಪ್ರಯತ್ನಕ್ಕೆ ಜನಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಶಿಕ್ಷಕರ ವಿನೂತನವಾದಂತಹ ಕೆಲಸ ಶಹಬಾಸ್ ಹೇಳ್ತಾ ಇದ್ದಾರೆ ಜನ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.